ಹೊಸದಾಗಿ ಏನು ಹೇಳೋ ಅವಶ್ಯಕತೆ ಇಲ್ಲ. ಸಾರಿಗೆ ನಿಗಮದಲ್ಲಿ ರಾತ್ರಿ ಹಗಲು ಕೆಲಸ ಮಾಡುವಂಥ ನೌಕರರು ಎಷ್ಟು ಕಷ್ಟಪಟ್ಟು ದುಡಿತಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಎಲ್ರಿಗೂ ಕಡಿಮೆ ಸಂಬಳ ತಗೋತಾ ಇರೋದು ಸಾರಿಗೆ ನೌಕರರು ಅನ್ನೋದು ಗೊತ್ತಿದೆ ವಿಷಯ. ಯಾಕೆ ಹೀಗಾಗಿದೆ? ಸಾರಿಗೆ ಸಂಸ್ಥೆ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಾ ಬಂದು ಯಾವ ಪರಿಸ್ಥಿತಿಲಿದೆ ಅನ್ನೋದು ನಿಮ್ಗೆ ಗೊತ್ತಿದೆ. ಸದ್ಯ ಒಂದು ಸಂತೋಷ, ಈ ಶಕ್ತಿ ಯೋಜನೆ ಬಂದ ಮೇಲೆ ಈ ಸಾರಿಗೆ ನಿಗಮಗಳಿಗೂ ಶಕ್ತಿ ಬಂದಿದೆ. ಮೊದಲು ಹಂಗಿರಲಿಲ್ಲ. ಖಾಸಗೀಕರಣ ಫೈಟ್ ಮಾಡ್ಬೇಕಾಯ್ತು ನಾವು. ಮುಖ್ಯವಾಗಿ ಖಾಸಗಿಯವರು ನಮ್ಮ ಆದಾಯವನ್ನೆಲ್ಲ ದೋಚ್ಕೊಂಡು ಹೋಗ್ತಿದ್ರು. ಈಗ ಜನಗಳೇ ಅಲ್ಲಿಗೆ ಹೋಗಲ್ಲ. ಆದ್ರಿಂದ ಇಂಥ ಒಂದು ಒಳ್ಳೆಯ ಪರಿಸ್ಥಿತಿಯಲ್ಲಿ ನಮ್ಮ ಬೇಡಿಕೆಗಳನ್ನ ಯಾಕೆ ಈಡೇರಿಸ್ತಾ ಇಲ್ಲ? ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ದೀರಾ, ನಾವು ಬೇರೆ ಹೊಸ ಡಿಮ್ಯಾಂಡ್ ಏನು ಕೇಳ್ತಿಲ್ಲ. ಪ್ರಣಾಳಿಕೆಯಲ್ಲಿ ಕೊಟ್ಟಿರೋದನ್ನ ಜಾರಿ ಮಾಡಿ. ಜೊತೆಗೆ ನೌಕರ ಸಂಘಗಳು ಸುಮಾರು 12, 13 ಇದಾವೆ. ಅದ್ರ ಬಂದು ಚುನಾವಣೆ ಮಾಡಿ ಒಂದಕ್ಕೆ ಮಾನ್ಯತೆ ಕೊಡಿ. 30 ವರ್ಷದಿಂದ ಚುನಾವಣೆ ಮಾಡಿಲ್ಲ, ಪ್ರಜಾಪ್ರಭುತ್ವ ವ್ಯವಸ್ಥೆನೇ ಇಲ್ಲ. ಸುಪ್ರೀಂ ಕೋರ್ಟ್ ಹೇಳಿದೆ ಚುನಾವಣೆ ಮಾಡಬೇಕು ಅಂತ ಹೇಳಿ, ಮಾಡ್ತಾ ಇಲ್ಲ, ಇದು ಸರಿಯಲ್ಲ ಅಂತ ಹೇಳಿ ಇವು 4 ಡಿಮ್ಯಾಂಡ್ಗಳು. ಮುಖ್ಯವಾಗಿ ಹಿಂದಿನ ಹೋರಾಟದಲ್ಲಿ ಏನು ಅಕ್ರಮ ಶಿಕ್ಷೆಗಳು ಮಾಡಿದ್ದು ಅದನ್ನು ವಾಪಸ್ ತಗೊಳ್ಬೇಕು, ಈ 38 ತಿಂಗಳ ಅರಿಯರ್ಸ್ ಕೊಡಬೇಕು. ಈ 4 ಬೇಡಿಕೆಗಳನ್ನು ಮುಖ್ಯವಾಗಿ ಇಟ್ಕೊಂಡು ನಾವು ಏನು 29ನೇ ತಾರೀಕು ಉಪವಾಸ ಮುಷ್ಕರ ಪ್ರಾರಂಭ ಮಾಡ್ತಿದ್ದೀವಿ. ಅದು ಮುಂದೆ ಯಾವ ರೀತಿಯಲ್ಲಿ ಬೇಕಾದ್ರೂ ಆಗ್ಬೋದು. ಆದ್ದರಿಂದ ಈ ಒಂದು ಸಾಂಕೇತಿಕ ಹೋರಾಟಕ್ಕೆ ಬೆಂಬಲ ಕೊಡೋದಕ್ಕೋಸ್ಕರ ಇವತ್ತು ನಾವು ಒಕ್ಕೂಟದ ಮುಖಂಡರುಗಳು ಸೇರಿ ಸಭೆ ಮಾಡ್ತಾ ಇದ್ದೀವಿ.